ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಬಟಾಣಿ ಕಾಳು ತೊಗೊಂಡು ಚಾಟ್ ಮಸಾಲ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಬಟಾಣಿ ಚಾಟ್ ಮಸಾಲ ಅಂತ ಒಂದು ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ನಾನು ಬಟಾಣಿನ ನೆನೆಸಿಟ್ಕೊಂಡಿದ್ದೀನಿ. ಒಣಗಿರೋ ಬಟಾಣಿ, ಬಿಳಿ ಬಟಾಣಿ ಇದು. ಬಟಾಣಿನೇ ನೆನೆಸಿದ್ರ ನೆನೆಸಿರೋದ್ರಿಂದ ಎರಡು ವಿಜಿಲ್ ಆದರೆ ಸಾಕಾಗುತ್ತೆ. ನಾನು ಎರಡು ವಿಜಿಲ್ ಹಾಕೊಂಬರ್ತೀನಿ. ನೋಡ್ಬೋದು ನೀವು, ಇವಾಗ ಬೆಂದಿದೆ. ಆಲೂಗಡ್ಡೆನೂ ಚೆನ್ನಾಗಿ ಬಂದಿದೆ. ಆಲೂಗಡ್ಡೆನ ಮಾತ್ರ ಸ್ನ್ಯಾಶ್ ಮಾಡ್ಕೊಂಡ್ರೆ ಸಾಕು, ಬಟಾಣಿನ ಸ್ನ್ಯಾಶ್ ಮಾಡ್ಕೋಬೇಕು ಅಂತ ಏನಿಲ್ಲ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಎರಡೂ ಬೆಂದಿದೆ ಇಲ್ಲ ಅಂತ. ಕೈಯಲ್ಲಿ ಇಟ್ಕೊಂಡು ಹಿಂಗೆ ಹಿಡಿದು ಸುಮ್ಮನೆ ಕೈಯಲ್ಲಿ ಫ್ರೆಶ್ ಮಾಡಿದರೆ ಫುಲ್ಲು ಸ್ಮೂತಾಗಿ ಹಿಟ್ಟಿಟ್ಟು ಥರ ಆಗಬೇಕದು. ನಾನು ಆಲೂಗಡ್ಡೆ ಮಾತ್ರ ಸ್ನ್ಯಾಶ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಬಟಾಣಿ ಕಾಳನ್ನ ಸ್ನ್ಯಾಶ್ ಮಾಡ್ಕೊಳ್ಳೋದಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಹಾಗೆ ಇದ್ರೂ ಕಾಳು ಕಾಳಾಗಿ. ನೋಡ್ತಾ ಇದ್ದೀರಲ್ಲ, ಇಷ್ಟಾದರೆ ಸಾಕು. ತುಂಬ ಸ್ನ್ಯಾಶ್ ಮಾಡ್ಕೊಳಕ್ಕೆ ಹೋಗಬೇಡಿ ಕಾಳನ್ನೆಲ್ಲ. ಆಲೂಗಡ್ಡೆನ ಮಾತ್ರ ಒಂದು ಸ್ವಲ್ಪ ಮೆತ್ತಗಾಗಿ ಮಾಡ್ಕೊಳ್ಳಿ. ಇಷ್ಟಾಗಿದೆ ಇವಾಗ ಸಾಕಿದು. ಸ್ನ್ಯಾಶ್ ಮಾಡ್ಕೊಂಡಿರೋ ಸೈಡಲ್ಲಿ ನಾನು ಒಂದು ಪಾತ್ರೆನ ಬಿಸಿ ಆಗಕ್ಕೆ ಇಕ್ಕಿದ್ದೀನಿ. ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿಟ್ಕೊಂಡಿಲ್ಲ ನಾನು. ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿನ ಒಂದು ಇಂಚಷ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಜೀರಿಗೆ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜೀರಿಗೆ ಹಾಕ್ಕೊಳ್ಳಿ. ನಾನು ಜಾಸ್ತಿ ಹಾಕ್ಕೋತಾ ಇದ್ದೀನಿ ಜೀರಿಗೆ ಇಲ್ಲಿ. ನಿಮ್ಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪನೇ ಸೈಜಲ್ಲಿ ನಾನು ಕಟ್ ಮಾಡಿರೋದು, ಯಾಕಂದರೆ ಇದನ್ನ ಎಲ್ಲನೂ ಗ್ರೈಂಡರ್ಗೆ ಹಾಕ್ತೀನಿ ನಾನು ಇವಾಗ ಮಿಕ್ಸಿಯಲ್ಲಿ ರುಬ್ಬಕ್ಕೆ. ಅದಕ್ಕೆ ಎಲ್ಲ ದಪ್ಪ ದಪ್ಪಾಗಿ ಒಂದೆರಡು ಟೊಮಾಟೊ ತೊಗೊಂಡಿನಿ. ಎಲ್ಲನೂ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿರೋದಿಲ್ಲಿ. ಚೆನ್ನಾಗಿ ಫ್ರೈ ಆಗಬೇಕಿದು. ಒಂದು ಮೂರಿಂದ ನಾಲ್ಕು ನಿಮಿಷ ಆದರೂ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿ, ಅವಾಗ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡ್ಬೋದು ನೀವು. ನಾನು ಕೊತ್ತಂಬರಿ ಪುದೀನ ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ಒಂದು ಹಿಡಿಯಷ್ಟು ಕೊತ್ತಂಬರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಪುದೀನನೂ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮಿಕ್ಸಿಗೆ ಹಸಿದೆ ಹಾಕೋತಾ ಇಲ್ಲ, ಅಂದರೆ ಟೇಸ್ಟು ಬೇರೆ ಥರ ಬರುತ್ತೆ ಅಂತ, ಘಮ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ. ಇಷ್ಟು ಮಾಡ್ಕೊಳ್ಳಿ. ಆಗಿದೆ ಇವಾಗ ಫ್ರೈ ನೋಡ್ಬೋದು ನೀವು. ಒಂದು ಎರಡು ಸೆಕೆಂಡ್ ಹಂಗೆ ಬಿಟ್ಬಿಡಿ. ಬೇಕು ಅಂದರೆ ನೀವು ಉಪ್ಪು ಹಾಕಿ ಫ್ರೈ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ನಾನು ಉಪ್ಪು ಸೇರಿಸ್ಕೊಂಡಿಲ್ಲ ಇಲ್ಲಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಫ್ರೈ ಮಾಡಿದಿರೋ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ತೀನಿ. ಇವಾಗ ರುಬ್ಕೊಂಬಂದು ಈ ಥರ ಪೇಸ್ಟ್ ಆಗಬೇಕದು. ಇಷ್ಟಾದರೆ ಸಾಕು. ನಾನು ಹಸಿ ಬಟಾಣಿನ ಬೇಯಿಸಿದ್ನಲ್ಲ, ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸಿಗೆ ತಿರ್ಗಾ ರುಬ್ಕೊಂಡು ಇವಾಗ ಬಂದಿದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆ ಹಾಕಿಲ್ಲ ನಾನು, ಮುಂಚೆನೇ ಎಣ್ಣೆ ಹಾಕಿ ಫ್ರೈ ಮಾಡಿರೋದ್ರಿಂದ ಬರೀ ಹಾಗೇನೆ ಬಾಯ್ಲ್ ಮಾಡ್ಕೊತೀನಿ ಇವಾಗ. ಒಂದು ಈ ರುಬ್ಬಿರೋ ಮಸಾಲೆಗೆ ನಾನು ಒಂದೊಂದಾಗಿ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ಮುಂಚೆನೇ ಬೇಯಿಸಿಸ್ಕೊಂಡು ಬಟಾಣಿ ಕಾಳು ಮತ್ತು ಆಲೂಗಡ್ಡೆನ ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಲ ಅದನ್ನು. ತುಂಬ ತಿಳುನು ಮಾಡೋಕ್ಕೆ ಹೋಗಬೇಡಿ, ತುಂಬ ಗಟ್ಟಿನೂ ಮಾಡೋಕ್ಕೆ ಹೋಗಬೇಡಿ. ಈ ಕಂಟೆಂಟಲ್ಲಿದ್ದರೆ ಸಾಕು, ಅವಾಗ ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಳ್ಳಿ.
ಬೇಕು ಅಂದರೆ ಹುಳಿ ಹಾಕ್ಕೊಳ್ಳೋರು ಹುಳಿ ಹಾಕ್ಕೋಬೋದು. ನಾನು ಧನಿಯಾ ಪೌಡ್ರ್ ಹಾಕ್ಕೋತಾ ಇದ್ದೀನಿ ಒಂದು ಸ್ಪೂನಷ್ಟು. ಒಂದು ಸ್ಪೂನ್ ಗರಂ ಮಸಾಲ ತೊಗೊಂಡಿದ್ದೀನಿ, ಒಂದು ಸ್ಪೂನು ಚಾಟ್ ಮಸಾಲ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬೇಡ ಅನ್ನೋರು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ, ಈ ಕಂಟೆಂಟಲ್ಲಿದ್ದರೆ ಸಾಕು, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತುಂಬ ತೆಳುವಾದರೂ ಚೆನ್ನಾಗಿ ಬರೋಲ್ಲ. ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಒಂದು ಎರಡು ಸೆಕೆಂಡು. ಇವಾಗ ಬಾಯ್ಲ್ ಆಗ್ತಾಯಿದೆ ನೋಡ್ಬೋದು ನೀವು. ಈ ಕಂಟೆಂಟಲ್ಲಿ ಇರಬೇಕು. ಈ ಥರ ಬಾಯ್ಲ್ ಆದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮುಂಚೆ ಫ್ರೈ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹಂಗೆ ಮಾಡಿದರೆ ಸರಿ ಬರೋಲ್ಲ ಅದು. ಈ ಬಟಾಣಿ ಕಾಳು ಅಲ್ಲಲ್ಲೇ ಮಧ್ಯ ಮಧ್ಯದಲ್ಲಿ ಕಾಳು ಕಾಳಾಗಿರಬೇಕು. ತುಂಬ ಸಣ್ಣದಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ ಸ್ನ್ಯಾಶ್ನ, ಆವಾಗ ಟೇಸ್ಟ್ ಬರೋಲ್ಲ. ಮಧ್ಯ ಮಧ್ಯದಲ್ಲಿ ಕಾಳು ಕಾಳಾಗಿ ತಿನ್ನೋಕೆ ಸೈಡಲ್ಲಿ ಸಿಕ್ಕರೇ ಅದು ಚೆನ್ನಾಗಿರುತ್ತೆ. ನಾನೊಂದು ಬೌಲ್ಗೆ ಸರ್ವ್ ಮಾಡ್ಕೋತೀನಿ ಇವಾಗ. ನೋಡ್ತಾ ಇದ್ದೀರಾ ನೀವು, ಒಂದು ಪ್ಲೇಟಲ್ಲಿ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮುಂಚೆ. ನಾನು ಈರುಳ್ಳಿನ ಸರ್ವ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಯಾವುದೇ ಪದಾರ್ಥದ ಹಸಿ ಈರುಳ್ಳಿ ಹಾಕಿದರೆ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆ್ಯಡ್ ಮಾಡಿದ್ದೀನಿ. ಒಂದು ಸ್ವಲ್ಪ ಕ್ಯಾರೆಟ್ನ ಮುಂಚೆನೇ ತೊಳೆದು ತುರಿದು ಇಟ್ಕೊಂಡಿದ್ದೀನಿ ನಾನು, ನೋಡ್ಬೋದು ದಪ್ಪ ದಪ್ಪ ಆಗಿ. ಕೊತ್ತಂಬರಿನ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ ನಾನು. ನಾನು ಚಿಕ್ಕ ಚಿಕ್ಕ ಸೇವನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಸೇವದಿಂದನೇ ಒಂಥರ ಟೇಸ್ಟ್ ಬರುತ್ತೆ ಬಟಾಣಿ ಚಾಟ್ ಮಸಾಲ. ಈ ಚಾಟ್ ಮಸಾಲಾನ ತಿಂದು ಒಂದು ಸಲ ನೋಡಿ, ಚೆನ್ನಾಗಿರುತ್ತೆ. ಬಟಾಣಿ ಈ ತ ಈ ಥರ ಮಾಡ್ಕೊಂಡು ಮನೇಲಿ ತಿಂದು ಸಾಯಂಕಾಲ ಸ್ನ್ಯಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಇವಾಗ ರೆಡಿಯಾಗಿದೆ ನೋಡ್ಬೋದು ನೀವು ಇಲ್ಲಿ. ಮಕ್ಕಳೆಲ್ಲ ಸಾಯಂಕಾಲ ಹಠ ಮಾಡಿ ಕೇಳಿದಾಗ ಈ ಥರ ಸ್ನ್ಯಾಕ್ಸ್ ಮಾಡಿ ಕೊಡಿ, ಅವರು ಖುಷಿಯಿಂದ ತಿಂತಾರೆ, ಇಷ್ಟಪಡ್ತಾರೆ. ಬಟಾಣಿ ಚಾಟ್ ಮಸಾಲ ರೆಡಿಯಾಗಿದೆ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.